ಇದು ಸಾಮದರ್ಕ ಯುವಕ ಮಂಡಲ ರಿಜಿಸ್ಟರ್ಡ್ ಇವರ ಆಶ್ರಯದಲ್ಲಿ sizzler soft drinks Samadarka Puttur ಇದರ ಜಂಟಿ ಆಶ್ರಯದಲ್ಲಿ ದಿವಂಗತ ಶ್ರೀನಾಥ್ ಆಚಾರ್ಯ ಸ್ಮರಣಾರ್ಥ ರಾಷ್ಟ್ರಮಟ್ಟದ ಹೊನಲು ಬೆಳಕಿನ ಓವರಾಲ್ ಕ್ರಿಕೆಟ್ ಪಂದ್ಯಾಟ ಇದೇ ಬರುವ ತಾರೀಕು ಇಪ್ಪತ್ತು ಇಪ್ಪತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪುತ್ತೂರಿನ ಸಂತ ಫಿಲೋಮಿನಾ ಕಾಲೇಜಿನ ಕ್ರೀಡಾಂಗಣದಲ್ಲಿ ನಡೆಯಲಿಕ್ಕಿದೆ. ಹಾಗೆ ಈ ಒಂದು ಕ್ರೀಡಾಕೂಟಕ್ಕೆ ನಮ್ಮ ಎಂಟು ಸೆಲೆಕ್ಟೆಡ್ ಎಂಟು ಟೀಮ್ ಭಾಗವಹಿಸಲಿಕ್ಕೆ ಉಂಟು. ಮೈಟಿ ಬ್ಯಾಂಗ್ಳೂರ್, ಜೈ ಕರ್ನಾಟಕ ಬ್ಯಾಂಗ್ಳೂರ್,
ಇದರಲ್ಲಿಲ್ಲ.
Nash Bangalore, Friends Bangalore, Johnson Kundapura, Real Fighters Udupi, Izan Sports Udupi, Dream Eleven Chennai. ಹಾಗೆ ಟೋಟಲ್ ಎಂಟು ಟೀಮ್ಗಳು ಭಾಗವಹಿಸಲಿಕ್ಕೆ ಉಂಟು.
ಅದೊಂದು ಮತ್ತೆ ಕಳಿಸಿ, ವಾಟ್ಸಪ್ಪಲ್ಲಿ ಕಳಿಸಿ.
ಮತ್ತೆ ಹಾಗೆ ಸ್ಟಾರ್ ಆಟಗಾರರಂತ ಸಾಗರ್ ಭಂಡಾರಿ, ಮತ್ತೆ ರಾಜ್ ರಾಜ ಸಾಲಿಗ್ರಾಮ, ಅವನು ರಿಯಲ್ ಫೈಟರ್ಸಿಗೆ ಆಡ್ತಾರೆ.
ರಾಜ
ಮತ್ತೆ ಪುತ್ತೂರಿನ ಲೋಕೇಶ್, ಲೋಕಿ ಪುತ್ತೂರು ಅಂತ ಹೇಳಿ ಅವ ಜೈ ಕರ್ನಾಟಕ ಬ್ಯಾಂಗ್ಳೂರ್ ಟೀಮ್ಗೆ ಆಡ್ತಾ ಇದ್ದಾರೆ.
ಲೋಕಿ ಪುತ್ತೂರು sizzler ತಂಡದ ಸದಸ್ಯ.
sizzler ತಂಡದ ಅವ ಆಟಗಾರ ಈಗ ಬ್ಯಾಂಗ್ಳೂರ್ನ ಜೇಕಿಗೆ ಆಡ್ತಾ ಇದ್ದಾನೆ. ಹಾಗೆ ಇಂಥ ಸ್ಟಾರ್ ಆಟಗಾರರು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತೆ ಫಸ್ಟ್ ಪ್ರೈಸ್ ಎರಡು ಲಕ್ಷ ರೂಪಾಯಿ, ಮತ್ತೆ sizzler trophy, second prize ಒಂದು ಲಕ್ಷ ರೂಪಾಯಿ ಮತ್ತೆ sizzler trophy. ಹಾಗೆ ಮ್ಯಾನ್ ಆಫ್ the ಸೀರೀಸಿಗೆ ಬೈಕ್,
ದ್ವಿಚಕ್ರ ವಾಹನ.
ಮತ್ತೆ ಪ್ರತಿ ಮ್ಯಾನ್ ಆಫ್ the ಪ್ರತಿ ಪಂದ್ಯಾಟದ ಮ್ಯಾನ್ ಆಫ್ the match ಸಹ ಪ್ರೈಸಸ್ ಕೊಡ್ತಾ ಇದ್ದೇವೆ. ಹಾಗೆ ಮತ್ತೆ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಸಹಾಯಕ ಆಯುಕ್ತರಾದಂತಹ ಜುಬಿನ್ ಮಹಾಪಾತ್ರ ಅವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಅದರ ಅಧ್ಯಕ್ಷತೆಯನ್ನು ರೆವರೆಂಡ್ ಫಾದರ್ ಲಾರೆನ್ಸ್ ಮಸ್ಕರೇನಸ್, ಸಂಚಾಲಕರು, ಮೈದದೇವ ಸಮೂಹ ಶಿಕ್ಷಣ ಸಂಸ್ಥೆ ಪುತ್ತೂರು ಇವರು ಮಾಡಲಿಕ್ಕಿದ್ದಾರೆ. ಹಾಗೆ ಹಲವಾರು ಗಣ್ಯರು ಪುತ್ತೂರಿನ ತಹಶೀಲ್ದಾರರಾಗಲಿ, ಪೌರಾಯುಕ್ತರು, ಹಾಗೆ ಸುಮಾರು ಜನ ಪುತ್ತೂರಿನ ಗಣ್ಯರು ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ. ಹಾಗೆ ಇಪ್ಪತ್ತ ಒಂದನೇ ತಾರೀಕಿಗೆ ಸಭಾ ಕಾರ್ಯಕ್ರಮ ಉಂಟು. ಇದನ್ನು ಇದರ ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕರಾದಂಥ ಅಶೋಕ್ ಕುಮಾರ್ ರೈ ಕೆ ಎಸ್ ರವರು ನಡೆಸಿಕೊಡ್ಲಿಕ್ಕಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ನಳಿನ್ ಕುಮಾರ್ ಕಟೀಲ್, ಸಂಸದರು ಪುತ್ತೂರು, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ, ಹಾಗೆ ಸಭಾಪತಿಗಳಾದಂಥ ಸನ್ಮಾನ್ಯ ಯು ಟಿ ಖಾದರ್ ರವರು ಈ ಒಂದು ಕಾರ್ಯಕ್ರಮಕ್ಕೆ ಬರಲಿಕ್ಕಿದ್ದಾರೆ. ಹಾಗೆ ಮಾಜಿ ಸಚಿವರಾದ ರಮಾನಾಥ ರೈಯವರು, ಹಾಗೆ ಮಾಜಿ ಶಾಸಕರಾದಂಥ ಸಂಜೀವ ಮಠಂದೂರು, ಶಕುಂತಲಾ ಶೆಟ್ಟಿ, ಭಾಗೀರಥಿ ಮುರುಳ್ಯ ಸುಳ್ಯದ ವಿಧಾನಸಭಾ ಕ್ಷೇತ್ರದ ಶಾಸಕರು, ಹಾಗೆ ಇನಾಯತ್ ಅಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ, ಹಾಗೆ ಮಿಥುನ್ ರೈ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಮಡಿಕೇರಿಯ ಶಾಸಕರಾದಂಥ ಮಂತರ್ ಗೌಡರವರು ಈ ಒಂದು ಸಭಾ ಕಾರ್ಯಕ್ರಮಕ್ಕೆ ಬರಲಿಕ್ಕಿದ್ದಾರೆ. ಹಾಗೆ ಪುತ್ತೂರಿನ ಹಲವಾರು ಗಣ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಬರಲಿಕ್ಕಿದ್ದಾರೆ. ಹಾಗೆ ಚಲನಚಿತ್ರ ನಟ ನಟಿಯರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಇಪ್ಪತ್ತ ಒಂದನೇ ತಾರೀಕಿನ ಸಭಾ ಇದು ಸಭಾ ಕಾರ್ಯಕ್ರಮಕ್ಕೆ ಬರಲಿಕ್ಕಿದ್ದಾರೆ.
ಯಾರೆಲ್ಲ?
ನಟರೀಗ ಮಾತಾಡಿದ್ದು ತುಂಬಾ ಇದ್ದಾರೆ, ಅದು ಫೈನಲ್ ಆಗ್ಬೇಕಷ್ಟೇ.
ಫೈನಲ್
ಹೌದು ಹೌದು. ದಕ್ಷಿಣ ಕನ್ನಡದಲ್ಲಿ ಆಗುವಂತ ಒಂದು ನಂಬರ್ ಒನ್ ಸ್ಪೋರ್ಟ್ಸ್ ಇವೆಂಟ್ ಅಂತ ಹೇಳಿದ್ರೆ ಸಿಸ್ಲರ್ನ ಮ್ಯಾಚ್. ಇದು ನಾವು ಆರನೇ ಸಲಕ್ಕೆ ಮಾಡ್ತಾ ಇರುವಂತದ್ದು. ಇದೊಂದು ಫೆಡ್ಲೈಟ್ ಮ್ಯಾಚ್ ಅನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದಲೇ ಮ್ಯಾಚ್ ಮಾಡ್ತಾ ಬರ್ತಾ ಇದ್ದೇವೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಮ್ಮ ಸಿಸ್ಲರ್ ಇದು ಸಾಮುದಾಯಿಕ ಯುವಕ ಮಂಡಲ ಪ್ರಾರಂಭ ಆಗಿದೆ. ಅದರ ನಂತರ ಎಷ್ಟೋ ಅಂಡರ್ ಮ್ಯಾಚ್ಗಳನ್ನು ಮಾಡ್ತಾ ಇದ್ವಿ. ಈಗ ಒಂದು ಆರು ಈಗ ಆರು ಆರು ಹೊನಲು ಬೆಳಕಿನ ಇದು ಇದನ್ನು ನಾವು ಮಾಡ್ ಇದು ಆರನೇದ್ದು ನಾವು ಮಾಡ್ತಾ ಇರೋದು. ನಮ್ಮ ಸಿಸ್ಲರ್ ಪ್ರಸನ್ನ ಕುಮಾರ್ ಶೆಟ್ಟಿಯವರ ಸಾರಥ್ಯದಲ್ಲಿ ಮಾಡ್ತಾ ಇರೋದು. ಅವರ ನೇತೃತ್ವದಲ್ಲೇ ನಮ್ಮ ಈ ಒಂದು ಕ್ರೀಡಾಕೂಟ ನಡೀತಾ ಇರೋದು. ನಮ್ಮ ಮಾಜಿ ಅಧ್ಯಕ್ಷರಾದಂಥ ದಿವಂಗತ ಶ್ರೀನಾಥ್ ಆಚಾರ್ಯ ಇವರ ಸ್ಮರಣಾರ್ಥ ಈ ಸಲ ಮಾಡ್ತಾ ಇದ್ದೇವೆ.
ಎರಡು ರಾತ್ರಿ ಅಲ್ಲ, ಎರಡು ಬಾರಿ.
ಹೌದು, ಎರಡು ದಿವಸ, ಒಂದು ಒಂದು ದಿವಸ ಇಪ್ಪತ್ತನೇ ತಾರೀಕಿಗೆ ಸಂಜೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಆದಿತ್ಯವಾರ ಫುಲ್ ಡೇ ಇರ್ತದೆ. ರಾತ್ರಿ ಹೌದು ರಾತ್ರಿ ಹನ್ನೆರಡು ಗಂಟೆಯ ತನಕ ನಮಗೆ ಮ್ಯಾಚ್ ಮಾಡಲಿಕ್ಕೆ ಅವಕಾಶ ಉಂಟು.
ಎಂಟು ಟೀಮ್ ಅಂದ್ರೆ ಹೇಗೆ ಅದು?
ಎಂಟು ಅಂದರೆ ಟಾಪ್ ಎಂಟು ಟೀಮ್ಗಳು, ಈ ಸಾಫ್ಟ್ ಬಾಲ್ ಆಡುವಂಥ ಎಂಟು ಟಾಪ್ ಟೀಮ್ಗಳನ್ನು ನಾವು ಈಗ ಸೆಲೆಕ್ಟ್ ಮಾಡಿರುವಂಥದ್ದು.
ನಾಕೌಟಾ ಲೀಗಾ?
ಲೀಗ್ ಲೀಗ್ ಮಾದರಿ.
ಲೀಗ್
League
League match invited teams ಅದು, ನಾವು ಇನ್ವೈಟ್ ಕೊಟ್ಟ ಟೀಮ್ಸ್ ಮಾತ್ರ.
ಮತ್ತೆ ಎಂಟ್ರೆನ್ಸ್ ಫೀಸ್ ಇರುವುದಿಲ್ಲ. ಎಲ್ಲ ಮ್ಯಾಚಲ್ಲಿ ಎಂಟ್ರೆನ್ಸ್ ಫೀಸ್ ಇರ್ತದೆ.
ಪ್ರವೇಶ ಶುಲ್ಕ ರಹಿತ.
ಕರ್ನಾಟಕದಲ್ಲಿ ಎಲ್ಲೂ ಆಗುದಿಲ್ಲ. ಎಂಟ್ರೆನ್ಸ್ ಫೀಸ್ ಇಲ್ಲದೆ ಮ್ಯಾಚ್ ಎಲ್ಲೂ ಆಗುದಿಲ್ಲ. ಇದು ನಾವು ಎಂಟ್ರೆನ್ಸ್ ಫ್ರೀಯಾಗಿ ಮಾಡ್ತಾ ಇರುವಂಥದ್ದು.
ಪುತ್ತೂರಿನಲ್ಲಿ ಪ್ರಪ್ರಥಮ ಬಾರಿಗೆ.